ಒಮ್ಮೆ ಈ ಒಂದು ಸಿಂಪಲ್ ರೆಮಿಡಿನ ನೀವು ಕೂಡ ಟ್ರೈ ಮಾಡಿ ನೋಡಿ, ಎಂಥ ಗ್ಲೋ ಕೊಡತ್ತೆ, ನೀವೇ ಆಶ್ಚರ್ಯ ಆಗ್ತೀರಾ. ಬ್ಯೂಟಿ ಪಾರ್ಲರ್ಗೆ ಹೋಗೋದನ್ನೇ ನಿಲ್ಲಿಸ್ತೀರಾ. ಒಂದು ಐದು ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳುವಂಥ ಈ ಒಂದು ರೆಮಿಡಿನ ನೀವು ಯಾವುದೇ ರೀತಿಯ ಪಾರ್ಟಿ, ಫಂಕ್ಷನ್ನು, ಮದುವೆ, ಹಬ್ಬ, ಪೂಜೆ ಏನೇ ಇದ್ದರೂ ಕೂಡ ಟ್ರೈ ಮಾಡ್ಬೋದು. ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಯಾವುದೇ ರೀತಿಯ ಖರ್ಚಿಲ್ದೇ ಮನೆಯಲ್ಲೇ ನಮ್ಮ ಮುಖದಲ್ಲಿ ಇನ್ಸ್ಟೆಂಟ್ ಗ್ಲೋ ಅನ್ನುವಂಥದ್ದು ಬರುತ್ತೆ. ಒಳ್ಳೆ ಶೈನಿಂಗ್ ಬರುತ್ತೆ, ಒಂದೊಳ್ಳೆ ಹೊಳಪು ಬರುತ್ತೆ, ಸಾಫ್ಟ್ ಆಗುತ್ತೆ, ಸ್ಕಿನ್ನು ಒಳ್ಳೆ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ಸ್ಟೆಂಟಾಗಿ ಒಂದು ಒಳ್ಳೆ ಹೊಳಪು ಅನ್ನುವಂಥದ್ದು ಮುಖದಲ್ಲಿ ಬರುತ್ತೆ. ಅದು ಕೂಡ ಪಾರ್ಲರ್ಗೆ ಹೋಗದೇ ಮನೆಯಲ್ಲೇ ನಾವು ಮಾಡ್ಕೊಳ್ಳುವಂಥ ಈ ಒಂದು ಸಿಂಪಲ್ ರೆಮಿಡಿಯಿಂದ ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಒಳ್ಳೆ ಗ್ಲೋ ಅನ್ನುವಂಥದ್ದು ಮುಖದಲ್ಲಿ ಬರುತ್ತೆ. ಇನ್ನು ಈ ಒಂದು ರೆಮಿಡಿಯನ್ನು ನೀವು ಮಾಡ್ತಾ ಬರೋದ್ರಿಂದ ತುಂಬ ವರ್ಷಗಳಿಂದ ಕಾಡ್ತಾ ಇರುವಂಥ ಒಂದು ಪಿಗ್ಮೆಂಟೇಷನ್ ಆಗಿರ್ಬೋದು ಅಥವಾ ಮೊಡವೆ ಕಲೆಗಳಾಗಿರ್ಬೋದು, ತುಂಬ ಒಂದು ಬಂಗಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಅಥವಾ ಸ್ಕಿನ್ ಅನ್ನುವಂಥದ್ದು ತುಂಬ ಡಲ್ ಆಗಿದೆ, ಡಾರ್ಕ್ ಆಗಿದೆ, ಅಥವಾ ಸನ್ ಟ್ಯಾನು ಸನ್ಬರ್ನು ಆಗಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಇನ್ನು ಏಜಿಂಗ್ನ ಸಮಸ್ಯೆ ಅಂದರೆ ನೆರಿಗೆಗಳು ಬೀಳೋ ಅಂಥದ್ದು, ಸುಕ್ಕುಗಟ್ಟೋ ಅಂಥದ್ದು, ಚರ್ಮ ಜೋತು ಬೀಳೋ ಅಂಥದ್ದು, ತುಂಬ ರಿಂಕಲ್ಸ್ ಬರೋ ಅಂಥದ್ದು, ಓಪನ್ ಪೋರ್ಸ್ ಹೆಚ್ಚಾಗುವಂಥದ್ದು, ಈ ರೀತಿ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಈ ರೆಮಿಡಿ ಸೂಪರಾಗಿ ವರ್ಕ್ ಆಗುತ್ತೆ. ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಮಾಡ್ಕೊಳ್ಳುವಂಥ ಈ ಒಂದು ರೆಮಿಡಿ ಒಂದು ಒಳ್ಳೆ ಗ್ಲೋ ಕೊಡುತ್ತೆ, ಹೊಳಪು ಕೊಡುತ್ತೆ. ಈ ರೀತಿ ಚರ್ಮದ ಸಮಸ್ಯೆಗಳ ನಿವಾರಣೆಗೂ ಕೂಡ ಹೆಲ್ಪ್ ಆಗುತ್ತೆ. ಹೆಚ್ಚು ಗ್ಲೋ ಕೊಡುವಂಥ ಈ ಒಂದು ತುಂಬ ಸಿಂಪಲ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ಒಂದು ಟೆನ್ ರುಪೀಸ್ನ ಈ ಒಂದು ಫೇರ್ ಆ್ಯಂಡ್ ಲವ್ಲಿ ಸಾಕಾಗತ್ತೆ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಫೇರ್ ಆ್ಯಂಡ್ ಲವ್ಲಿ ಏನಿರುತ್ತೆ ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದರ ಜೊತೆಗೆ ನಾವಿಲ್ಲಿ ಹಸಿ ಹಾಲನ್ನು ಹಾಕ್ಕೊಳ್ಬೇಕಾಗತ್ತೆ. ಹಸಿ ಹಾಲು ಕೂಡ ಅಷ್ಟೇ ಒಳ್ಳೆ ಗ್ಲೋ ಕೊಡುತ್ತೆ, ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಕಲೆಗಳ ನಿವಾರಣೆಗೆ ಇದು ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಡಲ್ ಆಗಿದೆ, ಡಾರ್ಕ್ ಆಗಿದೆ, ಅಥವಾ ಸನ್ ಟ್ಯಾನ್ ಹೆಚ್ಚಾಗ್ತಾ ಇದೆ, ಅಥವಾ ಈ ಒಂದು ಡೆಡ್ ಸ್ಕಿನ್ ಹೆಚ್ಚಾಗ್ತಾ ಇದೆ ಅಂದರೆ ಎಲ್ಲನೂ ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತಾ ಬರೋದ್ರಿಂದ ಏಜಿಂಗ್ನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಚರ್ಮ ಜೋತು ಬೀಳುವಂಥದ್ದು, ಸುಕ್ಕುಗಟ್ಟುವಂಥದ್ದು, ನೆರಿಗೆಗಳು ಬರುವಂಥದ್ದು ಇದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಹಾಲನ್ನು ಹಾಕ್ಬಿಟ್ಟು ಈ ರೀತಿ ಒಂದು ಒಳ್ಳೆ ಕ್ರೀಮ್ ಆಗುತ್ತೆ. ಅಲ್ಲಿ ತನಕನೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ಒಂದು ಒಂದು ಚಿಟಿಕೆ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಳ್ಬೇಕು. ಕಸ್ತೂರಿ ಅರಿಶಿನ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ಕುಟ್ಟಿ ಪುಡಿ ಮಾಡಿರುವಂಥ ಅರಿಶಿನದ ಕೊಂಬಿರುತ್ತಲ್ಲ ಅದರ ಪೌಡರ್ ಆದರೂ ನೀವಿಲ್ಲಿ ಸೇರಿಸ್ಕೊಳ್ಳಿ, ಒಂದು ಚಿಟಿಕೆ ಸಾಕಾಗುತ್ತೆ. ಆ ನಂತರ ನಾನಿಲ್ಲಿ ಅಲೋವೆರಾ ಜೆಲ್ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ರೆಡಿಮೇಡ್ ಇದ್ದರೆ ಅದನ್ನು ಸೇರಿಸ್ಕೊಳ್ಳಿ, ಇಲ್ಲ ಫ್ರೆಶ್ ಆಗಿರುವಂಥದ್ದು ಅಲೋವೆರಾ ಜೆಲ್ ಇದೆ ಅಂದರೆ ಅದನ್ನಾದರೂ ಸೇರಿಸ್ಕೊಳ್ಬೋದು. ಇದರ ಜೊತೆಗೆ ನಾನಿಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದೊಳ್ಳೆ ಹೊಳಪು ಕೊಡುತ್ತೆ, ಇನ್ಸ್ಟೆಂಟಾಗಿ ನಮ್ಮ ಚರ್ಮವನ್ನು ಹೊಳಪಾಗಿಸಲು, ಒಂದೊಳ್ಳೆ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಚರ್ಮದಲ್ಲಿ ಇರುವಂಥ ಸಮಸ್ಯೆಗಳು ಅಂದರೆ ಹೆಚ್ಚಾಗಿರುವಂಥ ಓಪನ್ ಪೋರ್ಸ್ ಏನಿರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಡಾರ್ಕ್ ಸರ್ಕಲ್ ಕಡಿಮೆ ಆಗ್ತಾ ಹೋಗುತ್ತೆ, ಏಜಿಂಗನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದಷ್ಟು ಪದಾರ್ಥಗಳನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡಿರುವಂಥ ಮಿಶ್ರಣ ಏನು ರೆಡಿಯಾಗಿರುತ್ತೆ ಇದನ್ನು ನೋಡಿ ಈ ರೀತಿ ನಾವು ಮುಖ, ಕೈ, ಕಾಲು, ಕತ್ತಿನ ಭಾಗ, ಕುತ್ತಿಗೆ ಭಾಗ ಈ ಭಾಗಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಈ ರೀತಿ ನೀಟಾಗಿ ದಪ್ಪ ಲೇಯರಾಗಿಯೇ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಹಚ್ಚಿಬಿಟ್ಟು ಚೆನ್ನಾಗಿ ಒಂದು ಐದಾರು ನಿಮಿಷಗಳವರೆಗೆ ನಿಧಾನವಾಗಿ ಮಸಾಜನ್ನು ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಒಂದು ಕಪ್ಪು ಕಲೆಗಳು ಏನಿರುತ್ತೆ, ಕೆಲವೊಬ್ಬರಿಗೆ ಹೆಚ್ಚಾಗಿ ಬಂಗಿನ ಸಮಸ್ಯೆ ಕಾಡ್ತಾ ಇರುತ್ತೆ ಅಥವಾ ಕೆಲವೊಬ್ಬರಿಗೆ ಮೊಡವೆ ಕಲೆಗಳು ಹಾಗೇ ನಿಂತ್ಬಿಟ್ಟಿರುತ್ತೆ, ಅದನ್ನೆಲ್ಲ ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಸುಕ್ಕು ಕಟ್ತಾ ಇರುತ್ತಲ್ಲ ಚರ್ಮ, ಜೋತು ಬೀಳ್ತಾ ಇರುತ್ತಲ್ಲ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಅಂದರೆ ಈ ರೀತಿ ಚೆನ್ನಾಗಿ ನಿಧಾನವಾಗಿ ಮಸಾಜ್ ಮಾಡ್ತಾ ಬರೋದ್ರಿಂದ ಟೈಟ್ ಆಗ್ಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿ ಚೆನ್ನಾಗಿ ಮಸಾಜನ್ನು ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇದನ್ನು ನಾವು ಒಂದು ಐದಾರು ನಿಮಿಷ ಹಾಗೆಯೇ ಡ್ರೈ ಆಗಲಿಕ್ಕೆ ಬಿಡಬೇಕು. ಚೆನ್ನಾಗಿ ಒಂದು ಐದಾರು ನಿಮಿಷ ಮಸಾಜ್ ಮಾಡಿಕೊಂಡು ನಂತರ ಒಂದು ಐದು ನಿಮಿಷ ಅದನ್ನು ಹಾಗೆಯೇ ಡ್ರೈ ಆಗೋದಕ್ಕೆ ಬಿಟ್ಟು ಆನಂತರ ಉಗುರು ಬೆಚ್ಚಗಿರೋ ನೀರು ಅಥವಾ ತಣ್ಣೀರಿನಿಂದ ಇದನ್ನು ನೀಟಾಗಿ ನಿಧಾನವಾಗಿ ವಾಶ್ ಮಾಡ್ಕೊಳ್ಬೇಕು. ಈ ರೀತಿ ನೀವು ದಿನ ಮಾಡ್ಕೊಳ್ಬೋದು ಅಥವಾ ಎರಡು ದಿನಕ್ಕೊಮ್ಮೆ ಮಾಡ್ಕೊಳ್ಬೋದು ಅಥವಾ ವಾರದಲ್ಲಿ ಮೂರು ಬಾರಿನಾದರೂ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ತಾ ಬರೋದ್ರಿಂದ ಒಳ್ಳೆ ಹೊಳಪು ಬರುತ್ತೆ, ಗ್ಲೋ ಬರುತ್ತೆ. ಇನ್ನು ಯಾರಿಗೆ ತುಂಬ ವರ್ಷಗಳಿಂದ ಈ ಒಂದು ಬಂಗಿನ ಸಮಸ್ಯೆ, ತುಂಬ ಪಿಗ್ಮೆಂಟೇಷನ್ ಅನ್ನುವಂಥದ್ದು ಕಾಡ್ತಾ ಇರತ್ತೆ, ಅದನ್ನು ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಏನೇ ಮಾಡಿದ್ರೂ ಕೂಡ ಕಡಿಮೆ ಆಗ್ತಾಯಿಲ್ಲ ಅಂತನ್ನೋರು ಖಂಡಿತವಾಗ್ಲೂ ಈ ಒಂದು ಸಿಂಪಲ್ ರೆಮಿಡಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಕಪ್ಪು ಕಲೆಗಳು, ಕಪ್ಪು ಮಚ್ಚೆಗಳು ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ವಾಶ್ ಮಾಡಿದ್ಮೇಲೆ ತೋರಿಸ್ತಾ ಇದ್ದೀನಿ, ವ್ಯತ್ಯಾಸನ ನೀವೇ ನೋಡ್ಬೋದು. ಮೊದಲಿಗೂ ಈಗಿಗೂ ಎಷ್ಟು ಒಂದು ಒಳ್ಳೆಯ ಗ್ಲೋ ಅನ್ನೋಂಥದ್ದು ಬಂದಿದೆ. ಇನ್ನು ಕಪ್ಪು ಕಲೆಗಳಾಗಿರ್ಬೋದು, ಮೊಡವೆ ಕಲೆಗಳಾಗಿರ್ಬೋದು ಅಥವಾ ಬಂಗಾಗಿರ್ಬೋದು, ಎಲ್ಲನೂ ಕೂಡ ರಿಮೂವ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಡೆಡ್ ಸ್ಕಿನ್ ತುಂಬ ಬೇಗನೆ ಒಂದೇ ವಾಶಲ್ಲೇ ಕಡಿಮೆ ಮಾಡೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದೊಳ್ಳೆ ಗ್ಲೋ ಅನ್ನೋವಂಥದ್ದು ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿಯ ಪಾರ್ಲರ್ಗೆ ಹೋಗೋದೇ ಮನೆಯಲ್ಲೇ ಒಂದೊಳ್ಳೆ ಹೊಳಪು ನಮ್ಮ ಮುಖದಲ್ಲಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.